ತರಲೆ ನನ್ನ ಮಗ ಸಿನಿಮಾ ಸಕ್ಸಸ್ ಆದಮೇಲೆ ಉಪೇಂದ್ರ ಅವರು ಪಡ್ಡೆ ಹುಡುಗರ ಸಿನಿಮಾ ತೆಗೆಯೋದಕ್ಕೆ ಲಾಯಕಾದಂಥ ನಿರ್ದೇಶಕ ಅನ್ನೋ ಒಂದು ಹಣೆಪಟ್ಟಿ ಅವ್ರಿಗೆ ಬಂದ್ಬಿಟ್ಟಿರ್ತಾರೆ. ಯಾಕಂದರೆ ravichandran ಸರು ನನ್ನ ಸಿನಿಮಾದ ಬಗ್ಗೆ ಇಂತಹ ಒಂದು ವಿಶ್ಲೇಷಣೆ ಕೊಡ್ತಾ ಇದ್ದಾರೆ ಅಂದರೆ ಈ ಸಿನಿಮಾ ಗೆದ್ದಂಗೆನೆ ಅಂತೇಳಿ ಕುಮಾರ್ ಗೋವಿಂದು ಭಾಳ ಖುಷಿಯಾಗ್ಬಿಡ್ತಾರೆ. ಬೆಂಗಳೂರಿನಲ್ಲಿ ತ್ರಿಭುವನಲ್ಲಿ ತಮಿಳ್ ಹಿಂದಿ ಸಿನಿಮಾನೇ ಹೆಚ್ಚು ಪ್ರದರ್ಶನವಾಗ್ತಾ ಇರುತ್ತೆ. ಆ ಥಿಯೇಟ್ರಿಗೆ ಸಿನಿಮಾವನ್ನು ರಿಲೀಸ್ ಮಾಡ್ತಾರೆ. ಅದೇ ರೀತಿ ಮೈಸೂರಿನಲ್ಲೂ ಕೂಡ ರಾಜ್ಕಮಲ್ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. sureshhebblikar ಅವರು ಆ ಸಿನಿಮಾದಲ್ಲಿ ಮಾಡಿದ್ರೆ ಕ್ಲಾಸ್ ಆಡಿಯನ್ಸ್ ಈ sureshhebblikar ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂದರೆ ಏನೋ ವಿಶೇಷತೆ ಇದೆ, ಒಳ್ಳೆ ಸಿನಿಮಾ ಇದುವಪ್ಪ ಅಂತ ಅಂದ್ಕೊಂಡು ಅವರು ಸಿನಿಮಾಗೆ ಬರ್ತಾರೆ. ಆ ಮಟ್ಟಿಗೆ ಹೆದರಿಕೆ ಆಗುತ್ತೆ ಈ ಸಿನಿಮಾ. ನಿನಗೆ ತಾಕತ್ತಿದ್ರೆ ರಾಜ್ಕಮಲಲ್ಲಿ ಒಬ್ಬನೇ ತೋರಿಸ್ಬಿಡು, ನೋಡಿ ಆ ಸಿನಿಮಾವನ್ನು ಜಯಿಸ್ಕೊಬಿಡು, ನೋಡೋಣ, ನೀನು ಕೇಳಿದ್ ಕೊಡ್ತೀನಿ ಅನ್ನೋ ಮಟ್ಟಿಗೆ ಆ ಸಿನಿಮಾದಲ್ಲಿ ಚರ್ಚೆಗಳು ಮಾತುಗಳು ನಡೀತಾ ಇತ್ತು. ಬೆಂಗಳೂರಿನಲ್ಲಿ ಬಹುಪಾಲು ಚಿತ್ರಮಂದಿರದಲ್ಲಿ ಮೊದಲನೇ ದಿನ ಮಾರ್ನಿಂಗ್ ಶೋ ಹೌಸ್ಫುಲ್. ನಾನಿವತ್ತು ಸೂಪರ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಎರಡನೇ ಸಿನಿಮಾ ಶ್ ಬಗ್ಗೆ ಮಾಹಿತಿನ ಹಂಚ್ಕೋತಾ ಇದ್ದೀನಿ. ಉಪೇಂದ್ರ ಅವರ ಎರಡನೇ ಸಿನಿಮಾ ಎಷ್ಟು ಮಟ್ಟಿಗೆ ಫೇಮಸ್ ಆಗಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಆ ಸಿನಿಮಾ ರಿಲೀಸ್ ಆದಾಗ ಆಗ ಕರ್ನಾಟಕದಾದ್ಯಂತ ಆ ಸಿನಿಮಾದ್ದೇ ಬಗ್ಗೆನೇ ಚರ್ಚೆ. ಕನ್ನಡ ಚಿತ್ರಪ್ರೇಮಿಗಳು ಅಷ್ಟು ಆ ಸಿನಿಮಾ ಬಗ್ಗೆ ಫಿದಾ ಆಗಿಬಿಟ್ಟಿರ್ತಾರೆ. ಒಂದು ಹೊಸ ರೀತಿಯಲ್ಲಿ ಹಾರರ್ ಮೂವಿಯನ್ನು ಉಪೇಂದ್ರ ಅವರು ಕನ್ನಡ ಚಿತ್ರರಂಗಕ್ಕೆ ಕೊಡ್ತಾರೆ. ಅಂತಹ ಒಂದು ಗ್ರೇಟ್ ಸಕ್ಸಸ್ ಆಗುತ್ತೆ ಅಂತ ಉಪೇಂದ್ರ ಕೂಡ ಅಂದ್ಕೊಂಡಿರ್ಲಿಲ್ವೇನೋ, ಈ ಮಟ್ಟಿನ ಯಶಸ್ಸಾಗತ್ತೆ ನನ್ನ ಎರಡನೇ ಸಿನಿಮಾ. ಆದರೆ ಆ ಸಿನಿಮಾ ನಿರೀಕ್ಷೆಗೂ ಮೀರಿ ಸೂಪರ್ ಹಿಟ್ ಆಗಿಬಿಡತ್ತೆ. ಕನ್ನಡ ಚಿತ್ರಗಳು ಓಡದೇ ಇರುವಂಥ ಥಿಯೇಟ್ರ್ಗಳಲ್ಲಿ 100 ಡೇಸ್ ಕಂಪ್ಲೀಟ್ ಆಗಿಬಿಡುತ್ತೆ. ಸಿನಿಮಾ ಯಾವ ರೀತಿ ನಿರ್ಮಾಣವಾಯಿತು, ಆ ಸಿನಿಮಾ ತಯಾರಾಗೋದ್ರಿಂದ ಏನೇನು ಘಟನೆಗಳು ನಡೀತು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಈ ಸಿನಿಮಾ ನಾಯಕ ಕುಮಾರ್ ಗೋವಿಂದ್ ಅವರು, ಅದು ಅವರ ಮೊದಲನೇ ಸಿನಿಮಾ ನಾಯಕರಾಗಿ, ಮತ್ತು ಆ ಸಿನಿಮಾದ ಪ್ರೊಡ್ಯೂಸರ್ ಕೂಡ ಕುಮಾರ್ ಗೋವಿಂದ್ ಅವರೇ. ಅವರು ಮತ್ತು ಉಪೇಂದ್ರ ಹಲವು ಕಾಲಗಳಿಂದ ಸ್ನೇಹಿತರಾಗಿರ್ತಾರೆ. ಮೊದಲಿಗೆ ಉಪೇಂದ್ರ ಮತ್ತು ಕುಮಾರ್ ಗೋವಿಂದ್ ಅವರು ಸತ್ಯ ಅನ್ನೋ ಸಿನಿಮಾವನ್ನು ಮಾಡಬೇಕು ಅಂತೇಳಿ ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇರ್ತಾರೆ. ಸತ್ಯ ಯಾವುದು? ಓಂ, ಶಿವಣ್ಣ ಅಭಿನಯದ ಓಂ ಸಿನಿಮಾನೇ ಸತ್ಯ. ಆ ಸಿನಿಮಾದಲ್ಲಿ ಕುಮಾರ್ ಗೋವಿಂದ್ ಅವರು ನಟನೆ ಮಾಡಬೇಕಾಗತ್ತೆ. ಅದು ಸತ್ಯ ಅನ್ನೋ ಟೈಟ್ಲ್ ಇರುತ್ತೆ. ಕಾರಣಾಂತರದಿಂದ ಆ ಸಿನಿಮಾ ಈಗ ಮಾಡೋದು ಬೇಡ, ಸ್ವಲ್ಪ ಲೇಟಾಗಿ ಮಾಡೋಣ, ಯಾಕಂದರೆ ಸ್ವಲ್ಪ ಬಡ್ಜೆಟ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಸಿನಿಮಾ ಡ್ರಾಪ್ ಆಗುತ್ತೆ. ಆಗ ಉಪೇಂದ್ರ ಅವರು ನನ್ನ ಹತ್ರ ಇನ್ನೊಂದು ಕತೆ ಇದೆ, ಅದು ಹಾರರ್ ಮೂವಿ, ಸಸ್ಪೆನ್ಸ್ ಮೂವಿ, ಅದನ್ನು ಮಾಡ್ಬೋದು, ಅದು ಕಮ್ಮಿ ಬಜೆಟಲ್ಲೇ ಮಾಡ್ಬೋದು ಅಂತ ಉಪೇಂದ್ರ ಕುಮಾರ್ ಗೋವಿಂದ್ ಅವರು ಹೇಳ್ತಾರಂತೆ. ಮತ್ತು ಕಾಶಿನಾಥ್ ಅವ್ರ ಹತ್ರ ಹೋಗ್ತಾರೆ. ಉಪೇಂದ್ರ ಹೇಳ್ತಾರಂತೆ, ಸರ್ ಇದರಲ್ಲಿ ನಿಮ್ಮದು ಒಂದು ಕ್ಯಾರೆಕ್ಟರ್ ಇದೆ, ನಿಮ್ಮದೇ ಮೇಯ್ನ್ ಕ್ಯಾರೆಕ್ಟರು, ನೀವೇ ಮಾಡಬೇಕು ಕಾಶಿನಾಥ್ ಅನ್ನೋ ಹೆಸರಲ್ಲೇ ಅಂದಾಗ, ಆಯಿತು ಮಾಡೋಣ ಬಿಡೋ ಅಂತೇಳಿ ಕಾಶಿನಾಥ್ ಅವ್ರು ಹೇಳ್ತಾರಂತೆ. ಅಲ್ಲಿಂದ ಸಿನಿಮಾದ ಕೆಲಸಗಳು ಶುರುವಾಗತ್ತೆ. ಆ ಸಿನಿಮಾಗೆ ನಾಯಕಿಯಾಗಿ ಹೊಸಬ್ರನ್ನ ಆಯ್ಕೆ ಮಾಡ್ಕೋತಾರೆ. ಕಾಶಿನಾಥ್ ಅವರು ಮೇಯ್ನ್ ರೋಲು ಆ ಸಿನಿಮಾದಲ್ಲಿ ಅವರೇ ಪ್ರಮುಖವಾದಂಥ ಹೈಲೈಟ್ ಅವರು ಅಂತ ಹೇಳ್ಬೋದು ಕಾಶಿನಾಥ್ ಅವರು. ತರಲೆ ನನ್ನ ಮಗ ಸಿನಿಮಾ ಸಕ್ಸಸ್ ಆದಮೇಲೆ ಉಪೇಂದ್ರ ಅವರು ಪಡ್ಡೆ ಹುಡುಗರ ಸಿನಿಮಾ ತೆಗೆಯೋದಕ್ಕೆ ಲಾಯಕಾದಂಥ ನಿರ್ದೇಶಕ ಅನ್ನೋ ಒಂದು ಹಣೆಪಟ್ಟಿ ಅವ್ರಿಗೆ ಬಂದ್ಬಿಟ್ಟಿರ್ತಾರೆ. ಅಂದರೆ ಸಂಸಾರಸ್ಥರು, ಕ್ಲಾಸ್ ಆಡಿಯನ್ಸು ನೋಡೋಕ್ಕಾಗಲ್ಲ ಇವ್ರ ಸಿನಿಮಾ ಅಂತ ಹೆಸರಾಗ್ಬಿಟ್ಟಿರ್ತದೆ ಅನ್ನೋ ಒಂದು ಭಯ ಅವ್ರಿಗೆ ಶುರು ಆಗುತ್ತೆ. ಹೀಗಾಗಿ ಈ ಸಿನಿಮಾದಲ್ಲಿ ಕ್ಲಾಸ್ ಆಡಿಯನ್ಸು ಬಂದು ಸಿನಿಮಾ ನೋಡಬೇಕು, ಆ ರೀತಿ ನಾವೇನಾದರೂ ಮಾಡಬೇಕು. ಕಾಶಿನಾಥ್ ಸರ್ ಇದ್ದೇ ಇರ್ತಾರೆ, ಪಡ್ಡೆ ಹುಡುಗರಿಗೆ ಕಾಶಿನಾಥ್ ಅವ್ರು ಕಂಡ್ರೆ ತುಂಬ ಇಷ್ಟ, ಅದೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಜೊತೆ ಕ್ಲಾಸ್ ಆಡಿಯನ್ಸ್ ಕೂಡ ಕಾಶಿನಾಥ್ ಅವ್ರನ್ನ ಲೈಕ್ ಮಾಡ್ತಾರೆ. ಆದರೂ ಮತ್ತೊಂದು ಏನಾದರೂ ನಾವು ಕ್ಲಾಸ್ ಆಡಿಯನ್ಸ್ನ ಆ ಸಿನಿಮಾ ಕರ್ಕೊಂಬರ್ಬೇಕು ಅಂತೇಳಿ ಒಂದು ಪ್ಲ್ಯಾನ್ ಮಾಡ್ಕೋತಾರೆ. ಏನಂದರೆ ಆ ಸಿನಿಮಾದಲ್ಲಿ SP ಪಾರ್ಟಿಗೆ, ಅಂದರೆ ಪೊಲೀಸ್ SP ಪಾರ್ಟಿಗೆ ಸುರೇಶ್ ಹೆಬ್ಳಿಕರ್ ಅವ್ರನ್ನ ಕರ್ಕೊಂಬಂದರೆ ಚೆನ್ನಾಗಿರುತ್ತೆ. ಸುರೇಶ್ ಹೆಬ್ಳಿಕರ್ ಅವರು ಆ ಸಿನಿಮಾದಲ್ಲಿ ಮಾಡಿದ್ರೆ ಕ್ಲಾಸ್ ಆಡಿಯನ್ಸ್ ಈ ಸುರೇಶ್ ಹೆಬ್ಳಿಕರ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂದರೆ ಏನೋ ವಿಶೇಷತೆ ಇದೆ, ಒಳ್ಳೆ ಸಿನಿಮಾ ಇದುವಪ್ಪ ಅಂತ ಅಂದ್ಕೊಂಡು ಅವರು ಸಿನಿಮಾಗೆ ಬರ್ತಾರೆ. ಹೀಗಾಗಿ ಮಾಸ್ ಆಡಿಯನ್ಸು ಬರಬೇಕು ಮತ್ತು ಕ್ಲಾಸ್ ಆಡಿಯನ್ಸು ಬರಬೇಕು. ಈ ರೀತಿಯಾದಂಥ ಒಂದು ಫಾರ್ಮುಲಾವನ್ನು ಕಂಡುಹಿಡ್ಕೊಂಡು ಸುರೇಶ್ ಹೆಬ್ಳಿಕರ್ ಅವ್ರನ್ನ ಅದರಲ್ಲಿ SP part ಮಾಡಲಿಕ್ಕೆ ಮುಂದಾಗ್ತಾರೆ. ಈ ವಿಚಾರವನ್ನು ಸುರೇಶ್ ಹೆಬ್ಳಿಕರ್ ಅವ್ರ ಹತ್ರ ಹೋಗಿ ಉಪೇಂದ್ರ ಮತ್ತು ಕುಮಾರ್ ಗೋವಿಂದ್ ಅವರು ಮಾತಾಡ್ತಾರೆ. ಆದರೆ ಸುರೇಶ್ ಹೆಬ್ಳಿಕರ್ ಅವರು ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಯಾಕಂದರೆ ಇವ್ರು ಯಾವ ಸಿನಿಮಾ ಮಾಡಿದ್ದಾರೆ ಮೊದಲನೇದು ಅಂತ ಕೇಳ್ತಾರಂತೆ. ಆಗ ಉಪೇಂದ್ರ ಮಾಡಿರೋದು ಮೊದಲನೇ ಸಿನಿಮಾ ತರಲೆ ನನ್ನ ಮಗ ಮಾಡಿದರು, ಅದು ಸಕ್ಸಸ್ ಆಗಿತ್ತು ಸರ್ ಅಂದ ತಕ್ಷಣ ಸುರೇಶ್ ಹೆಬ್ಳಿಕರ್ ಅಂಥ ಸಿನಿಮಾ ಎಲ್ಲ ಮಾಡಿರೋ ಡೈರೆಕ್ಟ್ರ್ ನಾನು ಮಾಡಲ್ಲಪ್ಪ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿಬಿಡ್ತಾರಂತೆ. ಕಡೆಗೆ ಉಪೇಂದ್ರ ಅವರು ಕಾಶಿನಾಥ್ ಅವ್ರ ಹತ್ರ ಈ ವಿಚಾರನ ಹೇಳ್ತಾರೆ. ಯಾಕಂದರೆ ಕಾಶಿನಾಥ್ ಅವರೇ ಸುರೇಶ್ ಹೆಬ್ಳಿಕರ್ ಅವ್ರನ್ನ ಸಿನಿಮಾ ರಂಗಕ್ಕೆ ಕರ್ಕೊಂಬಂದಿದ್ದು. ಕಾಶಿನಾಥ್ ಅವ್ರ ಹತ್ರ ಈ ವಿಚಾರ ಹೇಳಿದ ತಕ್ಷಣವೇ ನಾನು ಹೇಳ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಅವರು ಸುರೇಶ್ ಅವ್ರಿಗೆ ಫೋನ್ ಮಾಡಿ, ನಮ್ಮ ಹುಡುಗನೇ ಅಪ್ಪ ಅವರು, ದಯವಿಟ್ಟು ಸ್ವಲ್ಪ ಸಿನಿಮಾದಲ್ಲಿ ನೀವು ಒಂದು ಪಾರ್ಟ್ ಮಾಡಿ, ಚೆನ್ನಾಗಿದೆ ಸ್ಟೋರಿ, ನಾನು ಮಾಡ್ತಾಯಿದ್ದೀನಿ ಅಂದ ತಕ್ಷಣ ಆಯ್ತು ಬಿಡಿ ಸರ್, ನೀವು ಹೇಳ್ತಾ ಇದ್ದೀರ ಅಂದರೆ ಮಾಡೋಣ ಅಂತೇಳಿ ಸುರೇಶ್ ಹೆಬ್ಳಿಕರ್ ಅವರು ಆ ಸಿನಿಮಾದಲ್ಲಿ ನಟನೆ ಮಾಡೋಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಆಗ ಉಪೇಂದ್ರ ಅವರಿಗೆ ಬಲ ಬಂತು, ನಮ್ಮ ಸಿನಿಮಾಗೆ ಕ್ಲಾಸ್ ಆಡಿಯನ್ಸು ಬರ್ತಾರೆ, ಮಾಸ್ ಆಡಿಯನ್ಸ್ ಜೊತೆಗೆ ಕ್ಲಾಸ್ ಆಡಿಯನ್ಸ್ ಬಂದರೆ ಸಿನಿಮಾ ಸಕ್ಸಸ್ ಗ್ಯಾರಂಟಿ ಅಂತೇಳಿ ಖುಷಿ ಆಗ್ತಾರೆ. ಅದಾದ ನಂತರ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ವಿ ಮನೋಹರ್ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಯಾಕಂದರೆ ಮೊದಲನೇ ಸಿನಿಮಾ ತರಲೆ ನನ್ನ ಮಗ ಕೂಡ ವಿ ಮನೋಹರೇ ಮ್ಯೂಸಿಕ್ ಡೈರೆಕ್ಟ್ರು. ಆದರೆ ಆ ಟೈಮ್ನಲ್ಲಿ ವಿ ಮನೋಹರ್ ತುಂಬಾ ಬ್ಯುಸಿ ಆಗ್ಬಿಟ್ಟಿರ್ತಾರೆ, ಅವ್ರ ಡೇಟ್ಸೇ ಸಿಗ್ತಾ ಇರಲ್ಲ, ಆ ಮಟ್ಟಿಗೆ ಬ್ಯುಸಿ. ಆದರೂ ಅವರು ಅವ್ರ ಸ್ನೇಹಿತ ಅನ್ನೋ ಕಾರಣಕ್ಕೆ ಮಾಡೇ ಮಾಡ್ತಾಯಿದ್ರು. ಬಟ್ ಆವಾಗ ಉಪೇಂದ್ರ ಅವ್ರ ಮೈಂಡಲ್ಲಿ ಒಂದು ಐಡಿಯಾ ಬರುತ್ತಂತೆ. ಆವಾಗ ಅವ್ರಿಗೆ ಸಾಧು ಅವರು ಫ್ರೆಂಡ್ ಆಗಿರ್ತಾರೆ, ಸಾಧು ಕೋಕಿಲ ಅವರು. ಅವರು ಕೂಡ ಮ್ಯೂಸಿಕ್ಕು ಹಾರ್ಮೋನಿಯಂ ಇಟ್ಕೊಂಡು ಟ್ಯೂನೆಲ್ಲ ಹಾಕ್ತಾ ಇರ್ತಾರೆ. ಒಂದ್ಸರಿ ಸಾಧು ಕೋಕಿಲ ಅವರನ್ನು ಭೇಟಿ ಆಗ್ತಾರೆ. ಯಾವ ರೀತಿ ಭೇಟಿ ಆಗ್ತಾರೆ ಸಾಧು ಕೋಕಿಲ ಅವ್ರನ್ನ ಅಂದರೆ, ಆ ಸಿನಿಮಾಗೆ ಟ್ಯೂನ್ ಹಾಕಲಿಕ್ಕೆ ಹಾರ್ಮೋನಿಯಂ ಬೇಕಾಗಿರುತ್ತೆ. ಅದಕ್ಕಾಗಿ ಹೊಸ ಹಾರ್ಮೋನಿಯಂ ತಗೋಬೇಕು ಅಂತೇಳಿ ಕುಮಾರ್ ಗೋವಿಂದ್ ಮತ್ತು ಉಪೇಂದ್ರ ಅವರು ಹೋಗ್ತಾ ಇರುವಾಗ ಮಧ್ಯದಲ್ಲಿ ಸಾಧು ಕೋಕಿಲ ಅವ್ರು ಸಿಗ್ತಾರಂತೆ. ಆಗ ಏನು ಉಪೇಂದ್ರ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ಈ ಥರ ಸಿನಿಮಾ ಮಾಡ್ತಾಯಿದ್ದೀವಿ, ಅದಕ್ಕೊಂದು ಹಾರ್ಮೋನಿಯಂ ಬೇಕು, ಹೊಸ ಹಾರ್ಮೋನಿಯಂ ತಗೋಣ ಅಂತ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಸಾಧು ಹೇಳ್ತಾರಂತೆ, ಅಯ್ಯೋ ಅಷ್ಟೊಂದು ದುಡ್ಡೇ ಖರ್ಚು ಮಾಡ್ತೀರಾ, ಹೊಸದು ನನ್ನ ಹತ್ರ ಒಂದಿದೆ, ಅದು ಕೊಟ್ಟಿರ್ತೀನಿ, ಅದೇ ನೀವು ಎಲ್ಲ ಟ್ಯೂನ್ ಎಲ್ಲ ಮುಗಿಸ್ಕೊಂಡು ಬೇಕಾದ್ರೆ ನನಗೆ ವಾಪಸ್ ಕೊಟ್ರಾಯ್ತು ಬಿಡು ಅಂತ ಹೇಳ್ತಾರಂತೆ. ಆಗ ಕುಮಾರ್ ಗೋವಿಂದ್ಗೆ ಖುಷಿ, ದುಡ್ಡು ಉಳಿತಲ್ಲ ಸ್ವಲ್ಪ ಅಂತ, ಯಾಕಂದರೆ ಅವಾಗ ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕಬೇಕು, ಒಳ್ಳೇದಾಯ್ತಪ್ಪ ಅಂತ ಖುಷಿ ಆಗ್ತಾರೆ. ಆಗ ಉಪೇಂದ್ರ ಅವ್ರ ಮೈಂಡಿಗೆ ಟಕ್ ಅಂತ ಒಂದು ಐಡಿಯಾ ಬರುತ್ತಂತೆ. ಕುಮಾರ್ ಗೋವಿಂದ್ ಅವ್ರ ಜೊತೆ ಹೇಳ್ತಾರಂತೆ, ಕುಮಾರ್ ಇವನು ಒಳ್ಳೆ ಟ್ಯೂನ್ಗಳು ಹಾಕ್ತಾ ಇರ್ತಾನಪ್ಪ, ನಾನು ನೋಡಿದ್ದೀನಿ, ಕಲೆಗಾರ, ಇವನ್ನೇ ಮ್ಯೂಸಿಕ್ ಡೈರೆಕ್ಟರ್ ಮಾಡ್ಬಿಡೋಣ ಸಾಧು ಕೋಕಿಲನೇ ಅಂತ ಉಪೇಂದ್ರ ಅವರು ಕುಮಾರ್ ಗೋವಿಂದ್ಗೆ ಹೇಳ್ತಾರಂತೆ. ಉಪೇಂದ್ರ ಸಾಧು ಕೋಕಿಲ ಅವ್ರ ಜೊತೆ ಮಾತನಾಡ್ತಾರೆ. ಸಾಧು, ನಾನೀಗ ಫಿಲಮ್ ಮಾಡ್ತಾ ಇದ್ದೀವಲ್ಲ, ನೀನೇ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬಿಡು ಅಂತ ಹೇಳ್ತಾರಂತೆ. ಆಗ ಸಾಧು ಕೋಕಿಲ ಫುಲ್ ಖುಷು. ಸಾಧು ಕೋಕಿಲ ಅವರು ಬಹಳ ಖುಷಿಯಿಂದ ಆ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಆಯ್ಕೆ ಆಗ್ತಾರೆ. ಆ ಸಿನಿಮಾದಲ್ಲಿ ಮ್ಯೂಸಿಕ್ ಹೇಗಿದೆ ಪ್ರತಿಯೊಬ್ಬರಿಗೂ ಗೊತ್ತು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮತ್ತು ಸಾಂಗ್ಸ್ಗಳು 4 ಸೂಪರ್ ಹಿಟ್ ಸಾಂಗ್ಸ್ಗಳು. ಆದರೆ ಫಿಲಮಲ್ಲಿರೋದು ಎರಡೇ ಸಾಂಗು. ಇನ್ನೆರಡು ಸಾಂಗ್ನ ಕಾರಣಾಂತರದಿಂದ ಆ ಸಿನಿಮಾದಲ್ಲಿ ಯೂಸ್ ಮಾಡ್ಕೊಳ್ಳಲ್ಲ, ಯಾಕಂದರೆ ಬೋರ್ ಆಗಿಬಿಡುತ್ತೆ ಮಧ್ಯದಲ್ಲಿ ಸಾಂಗ್ಗಳು ಬಂದರೆ ಅನ್ನೋ ಕಾರಣಕ್ಕೆ 2 ಸಾಂಗ್ಗಳು ಮಾತ್ರ ಆ ಸಿನಿಮಾದಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ, ಇನ್ನೆರಡು ಸಾಂಗನ್ನು ಉಪಯೋಗಿಸ್ಕೊಂಡಿಲ್ಲ. ಆ ಸಾಂಗ್ ಇವತ್ತಿಗೂ ಕೂಡ ಬೇರೆ ಯಾವ ಸಿನಿಮಾಗಳಿಗೂ ಕೂಡ ಉಪಯೋಗಿಸ್ಕೊಂಡಿಲ್ಲ. ಚೆನ್ನಾಗಿದೆ ಆ ಸಾಂಗ್ಸ್, ಬೇಕಾದ್ರೆ ಕೇಳಿ ನೀವು, ಯೂಟ್ಯೂಬಲ್ಲಿದೆ, ತುಂಬ ಚೆನ್ನಾಗಿದೆ ಆ ಸಾಂಗ್ಸು. ಆ ಸಾಂಗನ್ನು ಯೂಸ್ ಮಾಡ್ಕೊಂಡಿಲ್ಲ, ಎರಡೇ ಎರಡು ಸಾಂಗ್ ಮಾತ್ರ ಯೂಸ್ ಮಾಡ್ಕೋತಾರೆ. ಮತ್ತು ಆ ಸಾಂಗ್ ಒಂದನ್ನು ನಾನು SPB ಅವ್ರ ಕೈಲಿ ಆಡಿಸ್ಬೇಕು ಅಂತೇಳಿ ಸಾಧು ಕೋಕಿಲ ಮತ್ತು ಉಪೇಂದ್ರ ಅವರು ಹಠ ತೊಟ್ಟು SPB ಅವ್ರ ಕೈಲಿ ಆಡಿಸ್ತಾರೆ. ಆಗ SPB ಅವರು ಕೂಡ ಬ್ಯುಸಿ ಆದರೂ Kashinath ಅವ್ರ ಮೇಲೆ ಗೌರವಕ್ಕೆ ಅವರು ಟೈಮ್ ಮಾಡ್ಕೊಂಬಂದು ಆ ಸಿನಿಮಾದಲ್ಲಿ ಒಂದು ಹಾಡನ್ನು ಹಾಡ್ತಾರೆ. ಆ ಹಾಡು ಸೂಪರ್ ಹಿಟ್ ಆಗುತ್ತೆ, ಅದನ್ನು ಎಲ್ಲರಿಗೂ ಗೊತ್ತೇ ಇದೆಯಲ್ಲ ಅದೆರಡು ಹಾಡು ಹೇಗಿದೆ ಅಂತ. ಇಷ್ಟು ನಿರ್ಮಾಣವಾಗುವ ಇಂದಿನ ಕತೆ. ಆ ನಂತರ ಸಿನಿಮಾ ಶೂಟಿಂಗ್ ಎಲ್ಲ ಕಂಪ್ಲೀಟಾಗಿ ಸಿನಿಮಾ ಫಸ್ಟ್ ಕಾಪಿ ನೋಡಬೇಕು, ಫಸ್ಟ್ ಕಾಪಿನ ತೋರಿಸ್ಬೇಕು ಎಲ್ಲರಿಗೂ, ಯಾವ ರೀತಿ ಇದೆ ಅಂತ ಒಪಿನಿಯನ್ ಕೇಳಬೇಕು ಅನ್ನೋ ಕಾರಣಕ್ಕೆ ಅದನ್ನು ಪ್ರೀಮಿಯರ್ ಶೋ ಅರೇಂಜ್ ಮಾಡ್ತಾರಂತೆ. ಅಲ್ಲಿಗೆ ಘಟಾನುಘಟಿ ನಾಯಕರನ್ನು ಆಹ್ವಾನ ಕೊಟ್ಟಿರ್ತಾರೆ ಆ ಪ್ರೀಮಿಯರ್ ಶೋ ನೋಡಲಿಕ್ಕೆ. ಅಲ್ಲಿ ಶಿವಣ್ಣ ಬರ್ತಾರೆ, ravichandran ಬರ್ತಾರೆ. ಯಾಕಂದರೆ ravichandran ಮತ್ತು ಕುಮಾರ್ ಗೋವಿಂದು ತುಂಬ ಹಳೆ ಪರಿಚಯ ಅವರಿಬ್ಬರಿಗೆ. ಕುಮಾರ್ ಗೋವಿಂದ್ ಅವರು ಇವತ್ತಿಗೂ ಕೂಡ ravichandran ಅವರಿಗೆ ನಮ್ಮ ಗುರುಗಳು ಅಂತಲೇ ಹೇಳ್ತಿರ್ತಾರೆ, ನನ್ನ ಸಿನಿಮಾ ರಂಗದ ಗುರುಗಳು ಅವರು ಅಂತ ಹೇಳ್ತಿರ್ತಾರೆ. ಅದು ಒಂದು ಸರಿ ravichandran ಅವರಿಗೆ ಆ ಫಿಲಮ್ ಫಸ್ಟ್ ಕಾಪಿ ತೋರಿಸ್ತಾರಂತೆ. ಹೇಗಿದೆ ಸರ್ ಅಂತ ಕೇಳಿದಾಗ ravichandran, ಏನು ರೋ ಇಷ್ಟು ಸಖತ್ತಾಗಿ ತೆಗ್ದಿದ್ದೀರಾ ಸಿನಿಮಾ, ಗೆದ್ದೆ ಬಿಡೋ ನೀನು ಅಂತ ಹೇಳ್ಬಿಟ್ಟು ಕುಮಾರ್ ಗೋವಿಂದ್ಗೆ ಬೆನ್ನು ತಡ್ತಾರಂತೆ ravichandran ಜೊತೆ. ಕುಮಾರ್ ಗೋವಿಂದ್ ಒಂದು ಮಾತು ಹೇಳ್ತಾರಂತೆ, ನೋಡಪ್ಪ ನೀನು ಬೇರೆ ಎಲ್ಲ ಕಡೆ ಸಿನಿಮಾವನ್ನು ಮಾರಾಟ ಮಾಡು, ಆದರೆ ಸಿಟಿನ ಮಾತ್ರ ನೀನೇ ಇಟ್ಕೋ, ಹಳ್ಳಿಗಳ ಕಡೆ ಮಾರಾಟ ಮಾಡ್ಕೋ, ಸಿಟಿ ಮಾತ್ರ ಯಾವ ಕಾರಣಕ್ಕೂ ಕೊಡಬೇಡ, ಈ ಸಿನಿಮಾ ಸಖತ್ತಾಗಿ ಹೋಗುತ್ತೆ, ನಿನ್ಗೆ ಒಳ್ಳೆ ಲಾಭ ಆಗುತ್ತೆ, ಮಾರಕ್ಕೆ ಹೋಗ್ಬೇಡ ಅಂತ ಹೇಳ್ತಾರಂತೆ. ಆಗ ಕುಮಾರ್ ಗೋವಿಂದು ಖುಷಿ, ಯಾಕಂದರೆ ravichandran ಸರು ನನ್ನ ಸಿನಿಮಾದ ಬಗ್ಗೆ ಇಂತಹ ಒಂದು ವಿಶ್ಲೇಷಣೆ ಕೊಡ್ತಾ ಇದ್ದಾರೆ ಅಂದರೆ ಈ ಸಿನಿಮಾ ಗೆದ್ದಂಗೇನೆ ಅಂತೇಳಿ ಕುಮಾರ್ ಗೋವಿಂದು ಭಾಳ ಖುಷಿ ಆಗ್ಬಿಡ್ತಾರಂತೆ. ravichandran ಹೇಳ್ದಂಗೆ ಅವರು ಸಿಟಿ ಮಾರಾಟ ಮಾಡೋದಿಲ್ಲ. ಆ ಸಿನಿಮಾದಲ್ಲಿ ಏನು ಖರ್ಚಾಗಿತ್ತು ಸಿನಿಮಾ ಬರೋಕ್ಕೂ ಮುಂಚೆನೇ ಅದೆಲ್ಲವೂ ಕೂಡ ಅವರಿಗೆ ಬಂದ್ಬಿಡುತ್ತೆ, ಅಂದರೆ ಕವರ್ ಆಗಿಬಿಡುತ್ತೆ, ಎಲ್ಲ ಏರಿಯಾಗೂ ಮಾರಾಟ ಆಗಿ ಅವ್ರೇನು ಖರ್ಚು ಮಾಡಿದ್ರು ಅಷ್ಟು ದುಡ್ಡು ಬಂದ್ಬಿಟ್ಟು ಸೇಫ್ ಆಗಿಬಿಡ್ತಾರಂತೆ. ಆ ನಂತರ ಸಿನಿಮಾ ರಿಲೀಸ್ ಆಗುತ್ತೆ, ಆ ಸಿನಿಮಾ ಭರ್ಜರಿ ಯಶಸ್ಸಾಗ್ಬಿಡುತ್ತೆ. ಅವ್ರೇನು ಖರ್ಚು ಮಾಡಿದ್ರು ಅದ್ರ 3 ಪಟ್ಟು ಲಾಭ ಆಗತ್ತೆ ಸಿನಿಮಾದಿಂದ. ಮತ್ತು ಪ್ರೀಮಿಯರ್ ಶೋ ಅರೇಂಜ್ ಮಾಡಿದಾಗ ಅಲ್ಲಿಗೆ ಶಿವಣ್ಣ ಕೂಡ ಬಂದಿರ್ತಾರಂತೆ. ಶಿವಣ್ಣ ಕೂಡ ಸಿನಿಮಾವನ್ನು ನೋಡಿ ಸೂಪರಾಗಿ ಡೈರೆಕ್ಷನ್ ಮಾಡಿದ್ದೀರಾ ಅಂತೇಳಿ ಉಪೇಂದ್ರ ಅವರಿಗೆ ಮೆಚ್ಚುಗೆ ಮಾತನಾಡಿ ಉಪೇಂದ್ರ ಅವರಿಗೆ ವಿಶಸ್ ಹೇಳ್ತಾರಂತೆ ಶಿವಣ್ಣ. ಅವತ್ತೇ ಶಿವಣ್ಣ ಉಪೇಂದ್ರ ಅವ್ರ ಮೇಲೆ ಒಂದು ಕಣ್ಣಿಡ್ತಾರೆ.
ಸಖತ್ತಾಗಿ ತೆಗೆದಿದ್ದಾನೆ, ಮೊದಲನೇ ಸಿನಿಮಾ ಕೂಡ ಸೂಪರಾಗಿದೆ, ಎರಡನೇದು ಇಷ್ಟು ಚೆನ್ನಾಗಿ ತೆಗೆದಿದ್ದಾನಲ್ಲಪ್ಪ ಹಾರರ್ ಮೂವಿನ, ಸಸ್ಪೆನ್ಸ್ ಥ್ರಿಲ್ಲರ್, ಕೊನೆ ತನಕ ಏನಾಗುತ್ತೆ ಏನಾಗುತ್ತೆ ಅಂತ ನೋಡ್ತಾನೆ ಇರಬೇಕು, ಜೊತೆಗೆ ಭಯ ಆ ಮಟ್ಟಿಗೆ ಜನಗಳನ್ನ ಎದುರಿಸುತ್ತೆ ಪ್ರೇಕ್ಷಕರಿಗೆ, ಸೂಪರಾಗಿ ತೆಗೆದಿದ್ದಾರೆ ಅಂತೇಳಿ ಶಿವಣ್ಣ ಕೂಡ ಮೆಚ್ಚುಗೆ ಮಾತನಾಡ್ತಾರೆ. ಈ ರೀತಿ ದೊಡ್ಡ ದೊಡ್ಡ ನಾಯಕರಿಂದಾನೇ ಮೆಚ್ಚುಗೆ ಮಾತುಗಳು ಕೇಳಿ ಬಂದ ತಕ್ಷಣವೇ ಉಪೇಂದ್ರ ಮತ್ತು ಕುಮಾರ್ ಗೋವಿಂದ್ ಅಲ್ಲೇ ಅವರು ನಾವು ಅರ್ಧ ಗೆದ್ದುಬಿಟ್ವಿ ಅನ್ನೋ ಖುಷಿನಲ್ಲಿರ್ತಾರೆ. ಅದೇ ರೀತಿ ಆ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾಗೆ ಥಿಯೇಟ್ರ್ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಆ ಸಿನಿಮಾದ ವಿತರಣೆಯ ಜವಾಬ್ದಾರಿಯನ್ನು ರಾಮು ಅವ್ರಿಗೆ ವಹಿಸ್ತಾರೆ. ಅದು Ravichandran ಅವ್ರ ಮೂಲಕ ಕರ್ನಾಟಕ ಪೂರ್ತಿ ರಾಮು ಅವರ ನೇತೃತ್ವದಲ್ಲಿ ಆ ಸಿನಿಮಾ ರಿಲೀಸ್ ಆಗುತ್ತೆ. ಬೆಂಗಳೂರಿನಲ್ಲಿ ಥಿಯೇಟ್ರ್ಗಳು ಸಿಗದೇ ತ್ರಿಭುವನ್ ಥಿಯೇಟ್ರಲ್ಲಿ ಆ ಸಿನಿಮಾವನ್ನು ರಿಲೀಸ್ ಮಾಡ್ತಾರೆ. ಅಲ್ಲಿ ತಮಿಳು, ಹಿಂದಿ ಸಿನಿಮಾಗಳು ಆಗ್ತಾ ಇದ್ದಂಥ ಥಿಯೇಟ್ರು, ಆ ಥಿಯೇಟ್ರಲ್ಲಿ ಈ ಸಿನಿಮಾ ರಿಲೀಸ್ ಮಾಡ್ತಾರೆ. ಕೆಲವರು ಆಡ್ಕೋತಾರಂತೆ, ತ್ರಿಭುವನಲ್ಲಿ ರಿಲೀಸ್ ಮಾಡ್ತಾ ಇದ್ರಲ್ಲಪ್ಪ ಇವರು, ಹೋಗುತ್ತಾ ಆ ಸಿನಿಮಾ, ಅಲ್ಲಿ ಕನ್ನಡ ಫಿಲಮ್ ಎಲ್ಲೋಗುತ್ತೆ ಅಂತ. ಆದರೆ ಆ ಸಿನಿಮಾ ಅದ್ಭುತ ಯಶಸ್ಸನ್ನು ಕಾಣ್ಬಿಡುತ್ತೆ. ಯಾಕಂದರೆ ಹಿಂದೆ ರಾಮಾಚಾರಿ ಕೂಡ ತ್ರಿಭುವನಲ್ಲಿ 25 ವಾರ ಹೋಗಿರುತ್ತೆ. ರಾಮು ಅವರು ಥಿಯೇಟ್ರ್ ಸೆಟಪ್ ಒಳ್ಳೊಳ್ಳೆ ಥಿಯೇಟ್ರ್ಗಳನ್ನೇ ಇಟ್ಕೊಡ್ತಾರೆ ಎಲ್ಲ ಡಿಸ್ಟಿಕಲ್ಲೂ. ಅದೇ ರೀತಿ ನಮ್ಮ ಮೈಸೂರಿನಲ್ಲೂ ಕೂಡ ಈಗ ಹೇಗೆ ಬೆಂಗಳೂರಿನಲ್ಲಿ ತ್ರಿಭುವನಲ್ಲಿ ತಮಿಳ್, ಹಿಂದಿ ಸಿನಿಮಾನೇ ಹೆಚ್ಚು ಪ್ರದರ್ಶನವಾಗ್ತಾ ಇರುತ್ತೆ, ಆ ಥಿಯೇಟ್ರಿಗೆ ಸಿನಿಮಾವನ್ನು ರಿಲೀಸ್ ಮಾಡ್ತಾರೆ. ಅದೇ ರೀತಿ ಮೈಸೂರಿನಲ್ಲೂ ಕೂಡ ರಾಜ್ಕಮಲ್ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ರಾಜ್ಕಮಲ್ ಥಿಯೇಟ್ರ್ ತಮಿಳು ಮತ್ತು ಇಂಗ್ಲೀಷ್ ಸಿನಿಮಾಗಳನ್ನೇ ಹೆಚ್ಚಾಗಿ ಪ್ರದರ್ಶನ ಮಾಡ್ತಿದ್ದಂಥ ಸಿನಿಮಾ, ಆ ಥಿಯೇಟ್ರಿಗೆ ಸಿನಿಮಾ ರಿಲೀಸ್ ಆಗುತ್ತೆ. ಮತ್ತೊಂದು ಕಾರಣ ಏನಂದರೆ ರಾಜ್ಕಮಲ್ ಥಿಯೇಟ್ರಲ್ಲಿದ್ದಂತಹ ಸೌಂಡ್ ಸಿಸ್ಟಮ್, ಅದು ಕರ್ನಾಟಕದಲ್ಲೇ ರಾಜ್ಕಮಲ್, ನಮ್ಮ ಮೈಸೂರಿನ ರಾಜ್ಕಮಲ್ ಥಿಯೇಟ್ರಲ್ಲಿರುವಂಥ ಸೌಂಡ್ ಸಿಸ್ಟಮ್ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರುತ್ತೆ. ಆ ಮಟ್ಟಿಗೆ ಆ ಚಿತ್ರಮಂದಿರದಲ್ಲಿ ಸೌಂಡ್ ಸಿಸ್ಟಮ್ ಇತ್ತು ಆ ಕಾಲದಲ್ಲಿ, ಈಗಲೂ ಕೂಡ ಚೆನ್ನಾಗಿದೆ. ಆಗ ಸೌಂಡ್ ಸಿಸ್ಟಮ್ DTS ಅಂತ ಮೈಸೂರಲ್ಲಿ ಫಸ್ಟ್ ಹಾಕ್ಸಿದ್ದೆ ರಾಜ್ಕಮಲ್ ಥಿಯೇಟ್ರು. ಮತ್ತು ಆ ಥಿಯೇಟ್ರಲ್ಲಿ ಕೊಡುವಂಥ ಸೌಂಡು ಎಷ್ಟೋ ದೂರ ಕೇಳಿಸುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಿತ್ತು. ಜೊತೆಗೆ ಆವಾಗ ಆ ಥಿಯೇಟ್ರಲ್ಲಿ ಸೆಕೆಂಡ್ ಶೋ ಶುರು ಆಗ್ತಿದೆ 9 ಗಂಟೆಗೆ. ನಮ್ಮ ಮೈಸೂರಿನಲ್ಲಿ 7:30 8 ಗಂಟೆ ಆಗೋದ್ರೆ ಸಿಟಿ ಒಳಗಡೆ ಬಿಕೋನೋ ವಾತಾವರಣ ಆಗ 93, 94 ಆ ಟೈಮಲ್ಲಿ. ಆ ಟೈಮ್ನಲ್ಲಿ ರಾಜ್ಕಮಲ್ ಥಿಯೇಟ್ರಲ್ಲಿ ಯಾವ್ದಾದ್ರು ಇಂಗ್ಲೀಷ್ ಸಿನಿಮಾಗಳೇನಾರಿದ್ದರೆ ಆ ಸಿನಿಮಾಗಳಿಗೆಲ್ಲ ಅವ್ರು ಸೌಂಡ್ ಕೊಡ್ತಿದ್ರಲ್ಲ, ಅದು KR circle ತನಕ ಸೌಂಡ್ ಕೇಳಿಸೋದು. ಅದನ್ನು ಎಷ್ಟೋ ಜನ ಈಗಲೂ ನೆನೆಸ್ಕೋತಾರೆ, KR circle ತನಕ ಸೌಂಡ್ ಕೇಳಿಸ್ತಿತ್ತು ರಾಜ್ಕಮಲ್ ಥಿಯೇಟ್ರಲ್ಲಿ ಸೌಂಡ್ ಕೊಟ್ಟರೆ ಅಂತ. ಹೀಗಾಗಿ ಆ ಥಿಯೇಟ್ರಲ್ಲಿ ಸೌಂಡ್ ಸಿಸ್ಟಮ್ ಚೆನ್ನಾಗಿದೆ, ಇದು ಹಾರರ್ ಮೂವಿ ಆಗಿರೋದಕ್ಕೆ ರಾಜ್ಕಮಲೇ ಸರಿಯಾದ ಅಂಥ ಥಿಯೇಟ್ರು ಅಂತೇಳಿ ಆ ಚಿತ್ರಮಂದಿರದಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಅಲ್ಲೂ ಕೂಡ ಸೂಪರ್ ಸಕ್ಸಸ್. ರಾಜ್ಕಮಲ್ ಥಿಯೇಟ್ರಲ್ಲಿ ಅದ್ಧೂರಿಯಾಗಿ ಪ್ರದರ್ಶನವನ್ನು ಕಾಣುತ್ತೆ. ಮತ್ತು ಆ ಥಿಯೇಟ್ರಲ್ಲಿ ಆ ಸೌಂಡ್ಗೆ ಎಷ್ಟೋ ಜನ ಬೆಚ್ಚಿ ಬಿದ್ದುಬಿಟ್ಟಿದ್ದಾರೆ, ಎಷ್ಟೋ ಜನ ಎದುರುಕೊಂಡು ಸಿನಿಮಾವನ್ನು ಅರ್ಧಕ್ಕೆ ಎದ್ದೋಗಿರೋರು ಕೂಡ ಇದ್ದಾರೆ. ಮಕ್ಕಳನ್ನೇನಾದ್ರು ಕರ್ಕೊಟ್ಟಿದ್ದಾರೆ, ಮಕ್ಕಳು ಎದುರ್ಕೊಂಡು ಅಳುವಾಗ ಅವ್ರ ತಂದೆ ತಾಯಿ ಎದ್ದೋಗಿರುವಂಥ ಸಾಕಷ್ಟು ನಿದರ್ಶನಗಳನ್ನು ನಾವು ಕಾಣ್ಬೋದು ರಾಜ್ಕಮಲ್ ಥಿಯೇಟ್ರಲ್ಲಿ. ಅಂತಹ ಚಿತ್ರಮಂದಿರದಲ್ಲೂ ಕೂಡ ಸಿನಿಮಾ ಯಶಸ್ವಿ ಪ್ರದರ್ಶನವನ್ನು ಕಾಣುತ್ತೆ. ಮತ್ತು ಆಗ ಮೈಸೂರಿನಲ್ಲಿ ಆ ಸಿನಿಮಾ ಪ್ರದರ್ಶನವಾಗ್ತಿದ್ದಂಥ ವೇಳೆ ಕೆಲವು ಕಡೆ ಮಾತುಗಳು ಕೇಳಿ ಬರುತ್ತಿದೆ, ರಾಜ್ಕಮಲಲ್ಲಿ ಯಾರು ಸಿನಿಮಾವನ್ನು ಒಬ್ಬರೇ ಕುತ್ಕೊಂಡು ನೋಡ್ತಾರೋ ಅವರಿಗೆ ಬಹುಮಾನ ಅಂತೆ, ಎದುರುಕೊಂಡು ಈಚೆ ಬರಬಾರ್ದು, ಅವರೊಬ್ಬರೇ ಕುತ್ಕೊಂಡು ಪೂರ್ತಿ ಸಿನಿಮಾ ನೋಡಿದ್ರೆ ಅದೇನೋ ಬಹುಮಾನ ಅಂತೆಪ್ಪ ಅಂತೆಲ್ಲ ಚಾಲೆಂಜ್ ಅವ್ರಿಗವ್ರೆ. ಆ ಮಟ್ಟಿಗೆ ಹೆದರಿಕೆ ಆಗುತ್ತೆ ಈ ಸಿನಿಮಾ, ನಿನಗೆ ತಾಕತ್ತಿದ್ರೆ ರಾಜ್ಕಮಲಲ್ಲಿ ಒಬ್ಬನೇ ತೋರಿಸ್ಬಿಡು, ನೋಡಿ ಆ ಸಿನಿಮಾವನ್ನು ಜಯಿಸ್ಕೊಬಿಡು ನೋಡೋಣ, ನೀನು ಕೇಳಿದ್ ಕೊಡ್ತೀನಿ ಅನ್ನೋ ಮಟ್ಟಿಗೆ ಆ ಸಿನಿಮಾದಲ್ಲಿ ಚರ್ಚೆಗಳು ಮಾತುಗಳು ನಡೀತಾ ಇತ್ತು. ಆ ಮಟ್ಟಿಗೆ ಆ ಸಿನಿಮಾ ಜನರ ಮನಸೂರೆಗೊಳ್ಬಿಡುತ್ತೆ. ಪ್ರತಿಯೊಬ್ಬರು ಯಾರು ಸಿನಿಮಾ ಪ್ರೇಮಿಗಳು ಅಂತಿದ್ದಾರೋ ಅವರೆಲ್ಲರೂ ಕೂಡ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ಮಾಡಿರುವಂತಹ ಪ್ರತಿಯೊಬ್ಬ ನಟ ಕೂಡ ಅದ್ಭುತವಾದ ಅಭಿನಯವನ್ನು ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಬ್ಯಾಂಕ್ ಜನಾರ್ದನ್ ಅವರು ಬೈಯುವಂಥ ಸೀನ್ ಇದೆಯಲ್ಲ, ಅದನ್ನು ಇವತ್ತಿಗೂ ಯೂಟ್ಯೂಬ್ನಲ್ಲಿ ಹಾಕೊಂಡು ಹಾಕ್ಕೊಂಡು ಹುಡುಗರುಗಳು ಆ ಸೀನ್ ನೋಡಿ ನೋಡಿ ನಗ್ತಾ ಇರ್ತೀವಿ ಇವತ್ತಿಗೂ. ಆ ಮಟ್ಟಿಗೆ ಅದು ರಿಲೀಸಾಗಿ 35 ವರ್ಷ ಆಗಿದ್ದರೂ ಕೂಡ ಇವತ್ತಿಗೂ ಆ ಸಿನಿಮಾದ ಸೀನ್ಗಳನ್ನು ನೋಡಿ ಎಂಜಾಯ್ ಮಾಡ್ತೀವಿ. ಆ ಥರ ಉಪೇಂದ್ರ ಅವರು ಭಾಳ ಅದ್ಭುತವಾಗಿ ಆ ಸಿನಿಮಾವನ್ನು ನಿರ್ಮಾಣ ಮಾಡ್ತಾರೆ. ಎರಡನೇ ಸಿನಿಮಾದಲ್ಲೂ ಸೈ ಅನ್ನಿಸ್ಕೋತಾರೆ. ಎರಡನೇ ಸಿನಿಮಾ ಕೂಡ 25 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಬೆಂಗಳೂರಿನಲ್ಲಿ ಬಹುಪಾಲು ಚಿತ್ರಮಂದಿರದಲ್ಲಿ ಮೊದಲನೇ ದಿನ ಮಾರ್ನಿಂಗ್ ಶೋ ಹೌಸ್ಫುಲ್. ಇದು ಯಾರಿಗೆ ತಾನೇ ಖುಷಿ ಕೊಡಲ್ಲ. ಹೊಸ ಹೀರೋ, ಡೈರೆಕ್ಟ್ರ್ ಹೊಸಬ್ರು, ಮ್ಯೂಸಿಕ್ ಡೈರೆಕ್ಟ್ರ್ ಹೊಸಬ್ರು, ಆ ಸಿನಿಮಾದಲ್ಲಿ ಈ ನಾಯಕಿ ಕೂಡ ಹೊಸಬ್ರು. ಅಂಥ ಒಂದು ಸಿನಿಮಾ ಯಾರು ಹೇಳ್ಕೊಳ್ಳುವಂಥ ದೊಡ್ಡ ನಾಯಕರು ಯಾರು ಇರಲಿಲ್ಲ, ಕಾಶಿನಾಥ್ ಒಬ್ಬರೇ ಹಿರಿಯ ನಟ ಅಂತಿದ್ದವರು. ಅಂತಹ ಸಿನಿಮಾ ಮೊದಲನೇ ದಿನನೇ ಹೌಸ್ಫುಲ್ ಆಗುತ್ತೆ. ಅದಕ್ಕೆ ಪ್ರಮುಖ ಕಾರಣಕರ್ತರು ಉಪೇಂದ್ರ ಮತ್ತು ಆ ಸಂಗೀತ ನಿರ್ದೇಶನ ಮಾಡಿರುವಂತಹ ಸಾಧು ಕೋಕಿಲ. ಅವರ ನಿರ್ದೇಶನದ ಜೊತೆಗೆ ನಟನಾಗಿ ಕೂಡ ಪರಿಚಯವಾಗ್ತಾರೆ. ಆ ಸಿನಿಮಾದಲ್ಲಿ ಒಂದು ಸೀನ್ ಬರುತ್ತೆ ನೋಡಿ, ಕುಂಫು ಕಣ್ಣನ್. ಆ ಸೀನ್ ಯಾರನ್ನು ಹಾಕಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ಅನ್ನೋ ಕಾರಣಕ್ಕೆ ಶೂಟಿಂಗ್ ಸ್ಪಾಟ್ಗೆ ಸಾಧು ಕೋಕಿಲ ಹೋಗ್ತಾರಂತೆ. ಆಗ ಉಪೇಂದ್ರ, ಏ ಇವ್ರನ್ನೇ ಕುಂಫು ಕಣ್ಣನ್ ಮಾಡೋಣ ಅಂತೇಳಿ ಹಠ ಮಾಡಿ ಅವ್ರು ಆಗಲ್ಲ ಆಗಲ್ಲ ಅಂತ ಒಪ್ಪಿದ್ರು. ಅವ್ರು ಆಗಲ್ಲ ಆಗಲ್ಲ ಅಂತ ಹೇಳಿದ್ರು ಕೂಡ ಹಠ ಮಾಡಿ ಅವ್ರ ಕೈಲಿ ಆ ಪಾತ್ರವನ್ನು ಮಾಡಿಸ್ತಾರೆ. ಈ ಮೂಲಕ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಅದ್ಭುತವಾದ ಹಾಸ್ಯ ಕಲಾವಿದ ಎಂಟ್ರಿ ಆಗ್ತಾರೆ.